ಅವನೇ ಅನ್ನವ ಕೊಡುವ ಮಗ, ಅವನಿಂದ ಉಳಿಯಿತು ಎಲ್ಲ ಜಗ, ಇದರೆಡೆ ಕಳೆದವು ಎಷ್ಟೋ ಯುಗ. ಅವನಿಂದ ಉಳಿಯಿತು ಎಲ್ಲ ಜಗ, ಇದರೆಡೆ ಕಳೆದವು ಎಷ್ಟೋ ಯುಗ. ಬೆಳಗುವ ಬೆಳ್ಳಿಯ ಬೆಳಗುವ ಬೆಳ್ಳಿಯ ಚುಕ್ಕಿಯು ಮೂಡಿತು, ಬೆಳಗಾಯಿತು ನೋಡ. ಬಸವನ ಹೊಡಕೊಂಡು ಹೊಲಕ್ಕೆ ಹೋಗ್ತೀನಿ, ಬುತ್ತಿಯ ನೀ ಮಾಡ, ಓ ಬುತ್ತಿಯ ನೀ ಮಾಡ. ಓ ಸುತ್ತ ಹಕ್ಕಿಗಳ ಹಾರಾಟ, ಇತ್ತ ಜಿಂಕೆಗಳ ಓಡಾಟ, ಸುತ್ತ ಹಕ್ಕಿಗಳ ಹಾರಾಟ, ಇತ್ತ ಜಿಂಕೆಗಳ ಓಡಾಟ. ಮಳೆ ಬೆಳೆ ಸರಿಯಾಗಿದ್ದರೆ ಸ್ವರ್ಗವು ನಮಗೆರಡೇ ಗೇಣು, ಮಳೆ ಬೆಳೆ ಸರಿಯಾಗಿದ್ದರೆ ಸ್ವರ್ಗವು ನಮಗೆರಡೇ ಗೇಣು. ಬೆಳಗುವ ಬೆಳ್ಳಿಯ ಬೆಳಗುವ ಬೆಳ್ಳಿಯ ಚುಕ್ಕಿಯು ಮೂಡಿತು, ಬೆಳಗಾಯಿತು ನೋಡ. ಬಸವನ ಹೊಡಕೊಂಡು ಹೊಲಕ್ಕೆ ಹೋಗ್ತೀನಿ, ಬುತ್ತಿಯ ನೀ ಮಾಡ, ಓ ಬುತ್ತಿಯ ನೀ ಮಾಡ, ಓ ಬುತ್ತಿಯ ನೀ ಮಾಡ.